ಆಸೀನರಿರುವ ನಮ್ಮ ಚಳ್ಳಕೆರೆಯ ಜನಪ್ರಿಯರು ಹಾಗೂ ಅಭಿವೃದ್ಧಿಯ ಹರಿಕಾರರು, ಬಹಳ ಮುಖ್ಯವಾಗಿ ಈ ಪ್ರತಿಮೆಯ ಸಂಸ್ಥಾಪಕರು, ಹಾಗೆ ಈ ಕ್ಷೇತ್ರದಲ್ಲಿ ಅನೇಕ ವಿದ್ಯಾಸಂಸ್ಥೆಗಳ ಮೂಲಕ ಸರ್ಕಾರಿ ಕಚೇರಿಗಳನ್ನು, ವ್ಯವಸ್ಥಿತವಾದಂಥ ಕಟ್ಟಡಗಳನ್ನು ನಿರ್ಮಾಣ ಮಾಡಿ, ಶಾಲಾ ಕಾಲೇಜುಗಳನ್ನು ನಿರ್ಮಾಣ ಮಾಡಿ, ವಸತಿ ನಿಲಯ, ವಸತಿ ಶಾಲೆಗಳನ್ನು ನಿರ್ಮಾಣ ಮಾಡಿ, ಅನೇಕ ಸಮುದಾಯಗಳಿಗೆ ಸಮುದಾಯಗಳನ್ನು ನಿರ್ಮಾಣ, ಸಮುದಾಯ ಭವನಗಳನ್ನು ನಿರ್ಮಾಣ ಮಾಡಿ, ಇಡೀ ಕ್ಷೇತ್ರವೇ ಅಭಿವೃದ್ಧಿಯತ್ತ ಕೊಂಡೊಯ್ದಂಥ ಅನೇಕ ದಾರ್ಶನಿಕರ ಸಾಲಿನವರಿಗೆ ಹೇಳೋ ರೀತಿಯಲ್ಲಿ ವಚನ ಶ್ರೇಷ್ಠ, ದಾಸ ಶ್ರೇಷ್ಠ ಅನ್ನೋ ರೀತಿಯಲ್ಲಿ, ಕಾಯಕ ಶ್ರೇಷ್ಠ ಅನ್ನೋ ರೀತಿಯ, ಕಾಯಕ ಶ್ರೇಷ್ಠ ಅಂತಕ್ಕಂಥ ವ್ಯಕ್ತಿತ್ವ ಉಳ್ಳಂತ ಈ ಕ್ಷೇತ್ರದ ಶಾಸಕರು, ಈ ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸ್ಕೊಂಡಿರ್ತಕ್ಕಂಥ ಮಾನ್ಯ ಗೌರವಾನ್ವಿತ ಶಾಸಕರ ಆದಿಯಾಗಿ ನಮ್ಮ ಚಳ್ಳಕೆರೆಯ ತಾಲೂಕು ಮಟ್ಟದ ಮುಖಾಂತರ ನಾವುಗಳೆಲ್ಲರೂ ಕೂಡ ಅವ್ರು ಹಾಕೊಟ್ಟ ಹಾದಿಯಲ್ಲಿ ಅವರು ನಿರೂಪಿಸಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವು ಉಸಿರನ್ನ ಆಡ್ತಾ ಇದ್ದೇವೆ. ಅವರ ಮುಖೇನ ಅವರ ಜೀವನ ಚರಿತ್ರೆ ಮತ್ತು ಅವರ ಬದುಕು, ಅವರ ಬವಣೆ, ಅವರ ಕುಟುಂಬದಲ್ಲಿ ಅನುಭವಿಸಿರ್ತಕ್ಕಂಥ ಸಂಕಷ್ಟಗಳು, ಅವರು ಈ ದೇಶಕ್ಕಾಗಿ, ಈ ದೇಶದ ಬಹುಸಂಖ್ಯಾತ ದಲಿತರಿಗಾಗಿ ಮತ್ತು ಎಲ್ಲ ಅನೇಕ ನಿಮ್ನ ವರ್ಗಗಳ ಪರವಾಗಿ ಈ ದೇಶದಲ್ಲಿ ಹೋರಾಟ ಮಾಡಿ ಅವರಿಗೆ ಹಕ್ಕು ಮತ್ತು ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸದಲ್ಲಿ ತೊಡಗಿದಾಗ ಈ ದೇಶ ಅವರಿಗೆ ಕೊಟ್ಟಂತ ಒಂದು ಕೊಡುಗೆಗಳೇನಿದಾವೆ ಅವುಗಳನ್ನ ಸಮರ್ಪಕವಾಗಿ ನೆನೆಯೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಅದಕ್ಕೆ ನಮಗೆ ಬೆನ್ನೆಲುಬಾಗಿ ಈ ಕಾರ್ಯಕ್ರಮವನ್ನು ಮಾಡಿಸೋದಕ್ಕೆ ಪ್ರತಿ ವರ್ಷವೂ ಕೂಡ ಸರ್ಕಾರಿ ಅನೇಕ ಇಲಾಖೆಯ ನೌಕರರು, ಅಧಿಕಾರಿಗಳು ನಮಗೆ ಈ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಕೊಡ್ತಾರೆ. ಅದೇ ರೀತಿಯಲ್ಲಿ ಶಾಸಕರು ಕೂಡ ಸಮರ್ಪಕವಾಗಿ ನಮಗೆ ಪ್ರತಿ ವರ್ಷನೂ ಕೂಡ ಬೆಂಬಲವನ್ನು ಕೊಡೋದ್ರ ಜೊತೆಗೆ ಅವರು ಅನ್ನದಾಸೋಹ ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ನಮಗೆ ಮಾಡಿಸ್ತಾರೆ. ಆ ಕಾರಣದಿಂದ ಇಂಥ ಒಂದು ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಅವರನ್ನ ನೆನೆಸ್ಕೊಳ್ಳೋದಕ್ಕೆ ಅನೇಕ ಮಹನೀಯರು ಅವರ ವಿಚಾರಧಾರೆಯನ್ನ ಈ ಸಂದರ್ಭದಲ್ಲಿ ನಮಗೆ ತಿಳಿಸೋದಕ್ಕೆ ಬಂದಿದ್ದಾರೆ. ಆ ಒಂದು ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ತಾವುಗಳೆಲ್ಲರೂ ವೇದಿಕೆ ಮೇಲಿರುವ ಮಹನೀಯರ ಮಾತುಗಳನ್ನ ಸಂಪೂರ್ಣವಾಗಿ ಗಮನಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ನನಗೆ ಅವಕಾಶ ಕೊಟ್ಟಂತ ನಿಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತು.
ಎಲ್ಲ ಉಮೇಶ್, ಬುದ್ಧಂ ಶರಣಂ ಗಚ್ಛಾಮಿ. ಈ ಒಂದು ಬಾಬಾ ಸಾಹೇಬರವರ ಬುದ್ಧನ ಒಂದು ಅರಿವಿನ ಜ್ಯೋತಿಯನ್ನ ಬೆಳಗುವ ಮುಖೇನ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನ ಶಾಲಾ ಮಕ್ಕಳು, ಮೇಡಮ್ ಅವರೇ, ಸ್ವಲ್ಪ ಶಾಲಾ ಮಕ್ಕಳು ಕಳಿಸಿ. ಬಮ್ಮ, ಬನ್ನಿ, ಬನ್ನಿ. ಹಮ್ಮಿಂಗ್ ಬರ್ತಿದೆ ನೋಡಿ ಅವ್ರು.
ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಸಾಧು, ಸಾಧು, ಸಾಧು.